ಮಹನೀಯರೇ, ಮಹಿಳೆಯರೇ, ಪುರುಷರೇ, ಲೈಟ್ ಹಾಕ ಎಂತ ಸಾವು ಮಾರ್ರೆ, ಒಂದು ವ್ಲಾಗ್ ಮಾಡಿ ಇಲ್ಲ ಮಾರ್ರೆ.
Sorry sorry for the disturbance.
ಇವತ್ತು ವ್ಲಾಗ್ ಏನಂದರೆ, ಮೇಲ್ಗಡೆ ಟೆರಿಸಲ್ಲಿ ಈ ಪಿ ಜಿ ಬಾಯ್ಸ್ ಎಲ್ಲ ಸ್ವಲ್ಪ ಫಸ್ಟ್ ಫಸ್ಟಿಗೆ ಕ್ರೇಜ್ ಇರ್ತದೆ, ಏನು ಜಿಮ್ ಎಲ್ಲ ಮಾಡೋದು. ಇದೆಲ್ಲ ನಾನು ಮೂರ್ನಾಲ್ಕನೇ ಕ್ಲಾಸಲ್ಲೇ ಮಾಡಿ ಬಿಟ್ಟಿದ್ದೇನೆ. ನೋಡೋರು ಏನು ಮಾಡ್ತಿದ್ದಾರೆ ಅಂತ ಮೇಲೋಗಿ ನೋಡಿ. ಫುಲ್ಲು ವರ್ಕೌಟ್ ಎಲ್ಲ ರಾತ್ರಿ ಬೆಳಿಗ್ಗೆ. ಇಲ್ಲೊಬ್ಬ ಮತ್ತು ಇಲ್ಲೊಬ್ಬ. ಇವನಿಗೆ ನಾಳೆ ಟಿ ಸಿ ಎಸ್ ಎಕ್ಸಾಮ್ ಅಂತೆ. ಬ್ರೋ, ಏಯ್, ಓದಿ ಆಯ್ತಾ?
ಇಲ್ಲ, ಓದಬೇಕು. ಪ್ರೋಗ್ರೆಸ್ಸಿಂಗ್.
ಮತ್ತೆ ಇಷ್ಟು ತನಕ ಫೋನಲ್ಲಿ ಮಾತಾಡ್ತಿದ್ದ ಹುಡುಗಿ ಜೊತೆ ಅಲ್ಲ, ಯಾರದು? ಪಣ್ ಹಾಂ, ಎಕ್ಸಾಮ್ ಬಗ್ಗೆ
ಫ್ರೆಂಡ್ ಎಕ್ಸಾಮ್ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಹಾಂ,
ನೋಡಿ. ಯೋಗ ಗುರುಗಳು, ಸಾರಿ, ಎಕ್ಸಸೈಸ್ ಎಲ್ಲ ಮಾಡ್ತಾರಲ್ಲ, ಅದು ಹಾಗೆಲ್ಲ ಫುಲ್ ಟಚ್ ಮಾಡಬೇಕು. ಕೈನ ಫುಲ್ ಟಚ್ ಮಾಡು. ಹಾಂ, ಹಾಗೆ. ಅದು ಕಾಲು ಬೆಂಡಾಗ್ಲಿಕ್ಕಿಲ್ಲ, ಕಾಲು ಬೆಂಡಾಗ್ಲಿಕ್ಕಿಲ್ಲ. ಟಚ್ ಕಾಲು ಸ್ವಲ್ಪ ಇಲ್ಲಿ ಇಲ್ಲಿ ಬೆಂಡಾಯಿತು.
ಅದು ಉದ್ದ ಉಂಟು ಕಾಲು ಸ್ವಲ್ಪ. ಅಲ್ಲಿ ನೋಡ್ತೀನಿ
ಬೇರೆಯವ್ರು ನೋಡ್ತಾರಂತ ನೀನು ಮಾಡೋದಲ್ಲ ಆಯ್ತಾ?
ಅದನ್ನು
ಫುಲ್ ಅಲ್ಲಿ ಯಾರೋ ಒಬ್ರು ನೋಡ್ತಾ ಇದ್ದಾರೆ, ಇವನು ಫುಲ್ ನಾಚಿಕೆ ಪಡ್ತಾ ಇದ್ದಾನೆ. ಬಾಯ್, ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡುವ. ಯಾಕಂದರೆ ಮೊಬೈಲ್ ಹೀಟ್ ಆದಾಗ ಫ್ಲ್ಯಾಶ್ ಆಫ್ ಆಗ್ತದೆ. ನಾನು ಬೇರೆಯವ್ರ ಮೊಬೈಲಲ್ಲಿ ಫ್ಲ್ಯಾಶ್ ಆನ್ ಮಾಡ್ಕೊಂಡ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ.
ಯಾರು ಬರ್ತಾರೆ ನೀವು?
ಬಾಯ್ ಬಾಯ್.